ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಸಿಗಬೇಕು ಈ ಸಮಾಜಕ್ಕೆ. ವಿದ್ಯೆ, ಉದ್ಯೋಗ, ರಾಜಕೀಯ ರಂಗದಲ್ಲಿ ಕೂಡ ಹಿನ್ನಡೆಯಾಗಿದೆ. ತಮ್ಮ ಸ್ವಾರ್ಥಕ್ಕಾಗಿ, ಸ್ವಾರ್ಥಿಗಳು ತಮ್ಮ ಸ್ವಾರ್ಥಕ್ಕಾಗಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಸಮಾಜವನ್ನು ಒಡೆದಾಳುವ ನೀತಿಯನ್ನು ಅನುಸರಿಸ್ತಿರುವ ಸಿದ್ದರಾಮಯ್ಯ ಸರ್ಕಾರ ಆಗಿರ್ಬೋದು, ಹಿಂದೆ ಇರುವಂಥ ಸರ್ಕಾರಗಳಾಗಿರ್ಬೋದು. ಸೊ ಇವತ್ತು ನನ್ನ ಅಣ್ಣ ತಮ್ಮಂದರು ಕ್ರಾಂತಿಕಾರ ಹೋರಾಟಕ್ಕೆ ಇಳ್ತಿದ್ದೀವಿ. ಈಗಾಗಲೇ ನಾವು ಕೂಡ ಫ್ರೀಡಂ ಪಾರ್ಕ್ನಲ್ಲಿ 10 ದಿನಗಳ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಆದರೂ ಕಾಟಾಚಾರಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರು ನಮ್ಮನ್ನು ಕರೆಸಿ, ಆದಷ್ಟು ಬೇಗನೆ ನಾನು ಒಳ ಮೀಸಲಾತಿ ಜಾರಿ ಮಾಡ್ತೀನಿ ನರಸಪ್ಪ ಅವರೇ, ನೀವು ಹೋರಾಟವನ್ನು ಹಿಂಪಡೆಯಿರಿ ಅಂತ ಹೇಳಿದರು. ನಾನು ಒಂದೇ ಮಾತಾಡಿದವರಿಗೆ, ಈಗಾಗಲೇ ನಮ್ಮ ಭಾಸ್ಕರ್ ಪ್ರಸಾದ್ ಅವರು ನಡ್ಕೊಂಡು ಬರ್ತಾ ಇದ್ದಾರೆ ಸರ್, ದಯವಿಟ್ಟು ನೀವೇನಾದರೂ ನೆಗ್ಲೆಕ್ಟ್ ಮಾಡಿದ್ರೆ, ಈ ಸಮುದಾಯಕ್ಕೆ ಏನಾದರೂ ಅನ್ಯಾಯವೆಸಗಿದ್ರೆ ನಿಮ್ಮ ಪಕ್ಷ ಸರ್ವನಾಶ ಆಗ್ತದೆ, ಈ ಮಾದಿಗರ ಶಾಪ ತಡ್ತದೆ, ಮಾತಂಗಿ ಶಾಪ ತಡ್ತದೆ, ಆದಿಜಂಪುರ ಶಾಪ ತಡ್ತದೆ. ಇದು ನಿಮಗೆ ಎಚ್ಚರಿಕೆ ಇರಲಿ. ಯಾಕಂತಂದ್ರೆ ಕಳೆದ ಬಿಜೆಪಿ ಸರ್ಕಾರ ಯಾವ ರೀತಿ ಧೂಳಿಪಟ ಆಯಿತು, ಬರುವಂತ ದಿನಗಳಲ್ಲಿ ಲೋಕಸಭಾ, ಬರುವಂತ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ವಿಧಾನಸಭಾ ಚುನಾವಣೆಗಳು ಕೂಡ ನಿಮಗೆ ಸರಿಯಾದ ರೀತಿಯಲ್ಲಿ ತಕ್ಕ ಪಾಠ ಕಲಿಸಿದ್ದೆ ಸಾವಿರ ಅಂತ ನಾವು ನಮ್ಮ ಜೆ.ಎಂ. ದೇವರಾಜ್ ಅವರು, ಫರ್ನಾಂಡಿಸ್ ಅವರು, ಗಣೇಶ್ ಉಪ್ಪಾಲ್ ಅವರು, ಮತ್ತೆ ಎಲ್ಲ ರಾಮಕೃಷ್ಣ ಅವರು, ಟೋಟಲ್ ಒಟ್ಟಾರೆ 25 ಜನ ನಿಯೋಗವನ್ನು ಹೋಗಿದ್ದೀವಿ ಸ್ವಾಮಿ. ಆದರೂ ನಿಮಗೆ ನಿಮ್ಮ ರಾಜಕೀಯನೇ ಮುಖ್ಯ ಆಗಿದೆ ನಿಮಗೆ. ಇವತ್ತು ನನ್ನ ಅಣ್ಣ ತಮ್ಮ ನಡ್ಕೊಂಡು ಬರ್ತಾ ಇದ್ದಾರೆ, ಈಗಾಗಲೇ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಆದರೂ ನೀವೇನಾದರೂ ಪೊಲೀಸರ ಯಂತ್ರಾಂಗ ಬಳಸಿಕೊಂಡು ಹತ್ತುಂಗುವಂತ ಹುನ್ನಾರ ನಡೆಸಿದ್ರೆ ಈ ರಾಜ್ಯದಲ್ಲಿ ಮಾದಿಗರ ಸತ್ತೆಲ್ಲ ಹುಲಿಗಳಾಗಿ ಎದ್ದು ಬಂದು ಹೋರಾಟವನ್ನು ಕೈಗೆತ್ತಿಕೊಳ್ತೀವಿ. ಈ ಹೋರಾಟವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಕೂಡ ಮಾದಿಗರು ಸಂಪೂರ್ಣವಾಗಿ ಬೆಂಬಲವಾಗಿ ನಿಲ್ತಾ ಇದೀವಿ ಅನ್ನೋ ಮಾತನ್ನು ಕೊಡುತ್ತಾ, ನಮ್ಮ ಜೆ.ಎಂ. ದೇವರಾಜರು ಕೂಡ ಈ ಸಂದರ್ಭದಲ್ಲಿ ನಾವು ಒಂದು ವಾರದಿಂದ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ಹೋರಾಟ ಇಲ್ಲಿಗೆ ಕೈ ಬಿಡೋದು ಬೇಡ, ಕ್ರಾಂತಿಕಾರ ಹೋರಾಟಕ್ಕೆ ಇಳಿಯೋಣ. ನಮ್ಮನ್ನು ಅರೆಸ್ಟ್ ಮಾಡಿದ್ರೂ ಪರವಾಗಿಲ್ಲ, ನಮಗೆ ಗುಂಡು ಹೊಡಿಸಿದ್ರು ಪರವಾಗಿಲ್ಲ, ಎಂದಾದ್ರೂ ಒಂದಿನ ಸಾಯ ಸಾಯ್ತೀವಿ. ಈ ಸಮುದಾಯಕ್ಕೆ ನ್ಯಾಯ ಕೊಡಲಿಕ್ಕೆ ನಾವು ಮುಂದಾಗಬೇಕನ್ನೋ ವಿಷಯ ಇಟ್ಕೊಂಡು ಇವತ್ತು ನಾವು ರಾಯಚೂರಿಂದ ರಾತ್ರಿ ನಾವು ಟ್ರೈನ್ ಮುಖಾಂತರ ರಿಸರ್ವೇಷನ್ ಸಿಗದೆ ಕೆಳಗಡೆ ಕೂತ್ಕೊಂಡು ಬಂದಿದ್ದೀವಿ ಸ್ವಾಮಿಗಳೇ. ಇವತ್ತು ಈ ಸಮುದಾಯ ನ್ಯಾಯ ಕೊಡಲಿಕ್ಕೆ ನಾವು ಕೂಡ ನಮ್ಮ ಋಣವನ್ನು ತೀರಿಸಬೇಕನ್ನೋ ಉದ್ದೇಶಕ್ಕಾಗಿ ಇವತ್ತು ಪಾದಯಾತ್ರದಲ್ಲಿ ನಾವು ಕೂಡ ಭಾಗವಹಿಸ್ತಾ ಇದ್ದೀವಿ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಾಹೇಬರೇ, ಇವತ್ತು ವಿಜಯ ಕರ್ನಾಟಕ ಪೇಪರಲ್ಲಿ ಓದಿದ್ವಿ ನಾವು, ಆದಷ್ಟು ಬೇಗನೆ ನಮಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೇಕಂತೇಳಿ ಇವತ್ತು ಪೇಪರ್ದಲ್ಲಿ ಬಂದಿದೆ ಅಲ್ವಾ? ಪೇಪರಲ್ಲಿ ಏನು ಬಂದಿದೆ ತುಣುಕಂತಂದ್ರೆ, ನಮ್ಮ ಹೋರಾಟಗಾರರು ನಡ್ಕೊಂಡು ಬರ್ತಾ ಇದ್ದಾರೆ, ಸಾಧ್ಯತೆ ಇದೆ ಅಂತೇಳಿ, ಒಪ್ಪಿಕೊಳ್ಳಿಕ್ಕೆ ಸಾಧ್ಯತೆ ಅಂತೆ. ಇದು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಅಳ್ತಿರುವ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟೋ ತರ ಮಾಡ್ತಾ ಇದ್ದಾರೆ ಸರ್ಕಾರ. ಇದು ಇಲ್ಲಿವರೆಗೆ ನಡೆಯುವುದಿಲ್ಲ. ಒಲಿಯ ಮಾದಿಗರ ಇದು ಯುದ್ಧ ನಡೀತಾ ಇದೆ, ಒಲಿಯರ ಇದು ಕಟ್ಪಡಿಸ್ತಾ ಇದ್ದಾರೆ. ಇದು ಅರ್ಥ ಮಾಡ್ಕೋಬೇಕಾಗಿದೆ. ಇದರಲ್ಲಿ ಅಣ್ಣ ತಮ್ಮಂದ್ರು ಒಲಿಯರು ನಾವು ಅರ್ಥ ಮಾಡ್ಕೊಂಡ್ರೆ, ನಾವಿಬ್ಬರು ಒಂದಾದ್ರೆ ಇಡೀ ಕರ್ನಾಟಕ ರಾಜ್ಯವನ್ನು ಆಳ್ಲಿಕ್ಕೆ ನಾವು ಮುಂದಾಗ್ತೀವಿ. ಇಲ್ಲದೇ ಇದ್ರೆ ಈ ರಾಜಕೀಯ ಪಕ್ಷಗಳು, ರಾಜಕೀಯ ನಾಯಕರುಗಳು ನಮ್ಮನ್ನು ತುಳಿಯುವಂತ ಹುನ್ನಾರ ನಡೆದಿದೆ. ಅದಕ್ಕಾಗಿ ನಾನು ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ. ಸನ್ಮಾನ್ಯ ಮಂದಕೃಷ್ಣ ಮಾದಿಗಣ್ಣವರ ಗಮನಕ್ಕೂ ತಂದಿದ್ದೀನಿ ವಿಷಯ. ಈಗಾಗಲೇ ಅವರು ಕೂಡ ಬರ್ಬೇಕಂತ ಒಂದು ನಿರ್ಣಯಗಳು ತೆಗೆದುಕೊಂಡಿದ್ದಾರೆ. ಆದರೂ ಎಲ್ಲ ಜಿಲ್ಲೆಗಳಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಇವತ್ತು ನಮ್ಮ ಅಣ್ಣ ತಮ್ಮರು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಅಲ್ಲಲ್ಲಿ BP sugar ಹೆಚ್ಚಿಗಾಗಿದೆ. ಆದರೂ ನಮಗೂ ಆರೋಗ್ಯದಲ್ಲಿ ಏರುಪೇರು ಇದ್ರೂ ಕೂಡ ನಾನು ಈ ಹೋರಾಟದಲ್ಲಿ ಭಾಗವಹಿಸಬೇಕನ್ನೋ ಒಂದೇ ಉದ್ದೇಶಕ್ಕಾಗಿ ನಾನು ಇಲ್ಲಿ ಬಂದಿದ್ದೀನಿ. ಬಂಧುಗಳೇ, ನಿಮ್ಗೆಲ್ಲರೂ ಹೇಳ್ತಾ ನಮಸ್ಕಾರ. ಜೈ ಭೀಮ್, ಜೈ ಮಂದಕೃಷ್ಣ, ಎಲ್ಲರೂ ನಮಸ್ಕಾರ. ನಮ್ಮ JM Devaraj ಅವರು ಕೂಡ ಈ ವಿಷಯವನ್ನು ಮಾತನಾಡಬೇಕಂತೇಳಿ ಈ ಹೋರಾಟಗಾರರಲ್ಲಿ ಮನವಿ ಮಾಡ್ತಾ ಇದ್ರು.
ಬಂಧುಗಳೇ, ನಾವು ಈಗಾಗಲೇ ರಾಜ್ಯಾದ್ಯಂತ ಕಳೆದ 30 ವರ್ಷಗಳ ನಿರಂತರವಾಗಿ ಒಳ ಮೀಸಲಾತಿ ಎಂಬ ಏಕೈಕ ಅಜೆಂಡಾದೊಂದಿಗೆ ಇವತ್ತು ಇಡೀ ರಾಜ್ಯದಲ್ಲಿ ನಾವು ಇಷ್ಟು ವರ್ಷಗಳ ಕೂಡ ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೀವಿ. ಮಾತಾಡಬೇಡಿ, ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಕರೆ ಕೊಟ್ಟಿದ್ದೀವಿ. ನಾವು ಸಂಪೂರ್ಣವಾಗಿ ಮೊನ್ನೆ ಕಳೆದ 4-5 ದಿನಗಳಿಂದ ನಾವು ಹೋರಾಟಗಾರರನ್ನ ಭೇಟಿ ಮಾಡಿ ಹೋಗಿದ್ದೀವಿ, ಬೆಂಬಲವನ್ನು ಸೂಚಿಸಿ. ಈಗಲೂ ಸಹ ನಾವು ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಗಳ ಒಂದು ಓಡಾಡಿ ಎಲ್ಲ ಕಡೆ ಕೂಡ ಒಂದು ಪತ್ರಿಕಾ ಮಾಧ್ಯಮಗಳ ಮುಖಾಂತರವಾಗಿ ಸಮಾಜವನ್ನು ಎಚ್ಚರಗೊಳಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಒಳ ಮೀಸಲಾತಿ ವರ್ಗೀಕರಣದ ರೂವಾರಿಗಳಾಗಿರುವಂಥ ಗೌರವಾನ್ವಿತ ಮಂದಕೃಷ್ಣ ಮಾದಿಗರು ಕೂಡ ಆಗಮಿಸ್ತಾ ಇದ್ದಾರೆ ಅಂತ ಈಗಾಗಲೇ ಎಲ್ಲ ವಿಚಾರಗಳನ್ನು ಅವರಿಗೆ ಮುಟ್ಟಿಸಿದ್ದೀವಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೈದರಾಬಾದ್ಗೆ ತೆರಳ್ತಾ ಇದ್ದಾರೆ. ಹಾಗಾಗಿ ನಾವು ಕೂಡ ಸಂಪೂರ್ಣವಾಗಿ, ಯಾಕಂದರೆ ನಮ್ಮ ಏಕೈಕ ಅಜೆಂಡಾ ಇದೇ ಆಗಿರೋದ್ರಿಂದ, ಇವತ್ತು ಮಾದಿಗರ ಅಳಿವು ಉಳಿವಿನ ಪ್ರಶ್ನೆ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿ ನಮ್ಮಲ್ಲಿ ಏನೇ ಸಮಸ್ಯೆಗಳಿದ್ರು ಕೂಡ ಬದಿಗೊತ್ತಿ ಈ ಸಮಾಜದ ದಿಕ್ಸೂಚಿಯನ್ನು ಬದಲಾವಣೆ ಮಾಡಲಿಕ್ಕೆ ಮಾದಿಗರು ಇವತ್ತು ಒಂದಾಗಬೇಕಾಗಿದೆ. ನೀವೇನು ಪಾದಯಾತ್ರೆ ಮಾಡ್ತಿರುವಂಥ ಪ್ರತಿಯೊಬ್ಬ ನನ್ನ ಸಮಾಜದ ಬಂಧುವಿಗೆ ಅವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಮತ್ತು ನಿಮ್ಮ ಹೋರಾಟದ ಜೊತೆ ನಾವು ಕೂಡ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಮಾದಿಗ.